ನಗರದ ಆಕಾಶವಾಣಿ ಹಿಂಭಾಗ ಇರುವ ಎಸ್ಸಿ, ಎಸ್ಟಿ ಪೋಸ್ಟ್ ಮೆಟ್ರಿಕ್ ಬಾಲಕರ ವಿದ್ಯಾರ್ಥಿ ನಿಲಯದಲ್ಲಿ 2 ಕೋಟಿ ವೆಚ್ಚದ ಹೆಚ್ಚುವರಿ ಕೊಠಡಿಗಳು, ಊಟದ ಹಾಲ್, ಅಡುಗೆ ಮನೆ ಸೇರಿದಂತೆ ಹೆಚ್ಚುವರಿ ಅಭಿವೃದ್ಧಿ ಕಾಮಗಾರಿಗೆ ಶಾಸಕ ಎಚ್ಪಿ ಸ್ವರೂಪ್ ರವರು ಗುರುವಾರ ಗುದ್ದಲಿ ಪೂಜೆ ಮಾಡುವ ಮೂಲಕ ಚಾಲನೆ ನೀಡಿದರು. ಬಳಿಕ ಮಾಧ್ಯಮದೊಂದಿಗೆ ಮಾತನಾಡಿ, ಹೆಚ್ಚುವರಿ 6 ಕೊಠಡಿ ಮತ್ತು ಡೈನಿಂಗ್ ಹಾಲ್ ನಿರ್ಮಾಣಕ್ಕಾಗಿ ಗುದ್ದಲಿ ಪೂಜೆಯನ್ನು ಮಾಡಲಾಗಿದೆ. ಶೀಘ್ರದಲ್ಲಿಯೇ ಕಾಮಗಾರಿ ಮುಗಿದು ಹಾಸ್ಟೆಲ್ನ ಮಕ್ಕಳಿಗೆ ಅನುಕೂಲವಾಗಲಿದೆ. 2 ಕೋಟಿಯಲ್ಲಿ ಈಗಾಗಲೇ 1 ಕೋಟಿ ರು ಬಿಡುಗಡೆಯಾಗಿದ್ದು, ಉಳಿದ ಹಣವೂ ಕೂಡ ಶೀಘ್ರದಲ್ಲಿಯೇ ಬಿಡುಗಡೆಯಾಗಲಿದೆ ಎಂದರು. ಹಾಸ್ಟೆಲ್ನಲ್ಲಿ ಇರುವ ಸಮಸ್ಯೆಗಳ ಬಗ್ಗೆ ಮುಂದಿನ ವಾರದಲ್ಲಿ ಮಕ್ಕಳ ಜೊತೆ ಸಮಾಲೋಚನೆ ಮಾಡಿ ಸಮಸ್ಯೆಗಳಿಗೆ ಪರಿಹಾರ ಒದಗಿಸುವ ಕೆಲಸ ಮಾಡಲಾಗುವುದೆಂದು ವಿಶ್ವಾಸ ವ್ಯಕ್ತಪಡಿಸಿದರು. ಈ ವೇಳೆ ಜೆಡಿಎಸ್ ಮುಖಂಡ ದೊಡ್ಡಗದವನಹಳ್ಳಿ ಕುಮಾರ್, ಸಮಾಜ ಕಲ್ಯಾಣ ಇಲಾಖೆ ಸಹಾಯಕ ನಿರ್ದೇಶಕ ಮನುಕುಮಾರ್, ಕೆಆರ್ಡಿಎಲ್ ಸಹಾಯಕ ಕಾರ್ಯಪಾಲಕ ಅಭಿಯಂತರರಾದ ಅಣ್ಣಪ್ಪ, ಸಹಾಯಕ ಕಾರ್ಯಪಾಲಕ ಅಭಿಯಂತರರಾದ ನವ್ಯಶ್ರೀ, ಜೆಡಿಎಸ್ ಜಿಲ್ಲಾ ಮಾಧ್ಯಮ ವಕ್ತಾರರಾದ ರಘು ಹೊಂಗೆರೆ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಕಲ್ಯಾಣ ಇಲಾಖೆ ವತಿಯಿಂದ ಇವತ್ತಿನ ಗುದ್ಲಿ ಪೂಜೆಯನ್ನು ಹಾಸ್ಟೆಲ್ನ ಹೆಚ್ಚುವರಿ ಕೊಠಡಿಗಳು ಮತ್ತು ಡೈನಿಂಗ್ ಹಾಲ್ನ ಒಂದು ಕೊಠಡಿನ ಏನು ನಾವು ಚಾಲನೆ ಕೊಟ್ಟಿದ್ದೀವಿ. ಗುದ್ಲಿ ಪೂಜೆ ಮಾಡೋ ಮುಖಾಂತರ ಶೀಘ್ರದಲ್ಲೇ ನಮ್ಮ ಎಲ್ಲ ಯುವಕರಿಗೆ, ಹಾಸ್ಟೆಲಿನ ಎಲ್ಲ ಹಾಸ್ಟೆಲ್ ಮಕ್ಕಳಿಗೆ ಒಂದು ಅನುಕೂಲ ಆಗೋಕ್ಕೆ 1 ಕೋಟಿ ವೆಚ್ಚದಲ್ಲಿ ಈಗಾಗಲೇ 2 ಕೋಟಿಲಿ 1 ಕೋಟಿ ಈಗಾಗಲೇ ರಿಲೀಸ್ ಆಗಿದೆ ಮತ್ತು ಇನ್ನು 99 ಲಕ್ಷ ಹಣ ಬಿಡುಗಡೆ ಆಗುತ್ತೆ. ಶೀಘ್ರದಲ್ಲೇ ಒಂದು ಕೆಲಸವನ್ನು ಶೀಘ್ರದಲ್ಲಿ ಮುಗಿಸುವಂಥ ಕೆಲಸನ ಮಾಡ್ತೀವಿ.
ಇಲ್ಲೇನೇನು ಸಮಸ್ಯೆಗಳು ಏನಿದೆ ಹಾಸ್ಟೆಲ್?
ಹಾಸ್ಟೆಲಲ್ಲಿ ಮುಂದಿನ ವಾರದಿಂದ ನಾವು ಅದನ್ನು ಕೂಡ ಈಗಾಗಲೇ ನಮ್ಮ ADC ಅವರು ಶಾಂತಲಾ ಅವರು ಕೂಡ ಪ್ರತಿಯೊಂದು ನಮ್ಮ ಹಾಸನ ಜಿಲ್ಲೆಯಲ್ಲೆಲ್ಲ ಒಂದು ಹಾಸ್ಟೆಲ್ನ ಕುಂದುಕೊರತೆಯನ್ನು ನೋಡಿದ್ದಾರೆ. ನಾವು ಕೂಡ ಅವ್ರ ಜೊತೆಲಿ ಹೋಗಿ ಏನೆಲ್ಲ ವೀಕ್ಷಣೆ ಮಾಡಿದ್ವಿ. ಅವ್ರದ್ದು ನಾವು ಕೂಡ ಮುಂದಿನ ವಾರದಲ್ಲಿ ಏನು ಮಕ್ಕಳನ್ನ ಅವ್ರ ಜೊತೆ ಸಮಾಲೋಚನೆ ಮಾಡಿ, ನಮ್ಮ ಮನು ಕುಮಾರ್ ಅವರು ಕೂಡ AD ಅವರು, ಅವ್ರ ಜೊತೆ ಚರ್ಚೆ ಮಾಡಿ ಏನೇನು ಕೆಲಸಗಳಾಗಬೇಕು, ಮಕ್ಕಳಿಗೆ ಏನೇನು ಅನಾನುಕೂಲ ಇದೆ ಅದನ್ನೆಲ್ಲ ಸರಿಪಡಿಸೋದು ಕೆಲಸ ಮಾಡ್ತೀವಿ.
ಇದು 2 ಕೋಟಿ ವೆಚ್ಚದಲ್ಲಿ ಏನೇನು ಮಾಡ್ತಿದ್ದಾರೆ?
2 ಕೋಟಿ ವೆಚ್ಚದಲ್ಲಿ ಒಂದು ಡೈನಿಂಗ್ ಹಾಲ್ ಮತ್ತು 6 ರೂಮ್ಗಳು, ಅವ್ರಿಗೆ ಕೊಠಡಿಗಳು ಮತ್ತು ಅದಕ್ಕೆ ಅಡುಗೆ ಮನೆ ಎಲ್ಲ ಒಂದು 2 ಕೋಟಿ ವೆಚ್ಚದಲ್ಲಿ ಅದನ್ನು ಶೀಘ್ರದಲ್ಲೇ ಮುಗಿಸ್ತೀವಿ.
ಹೆಚ್ಚುವರಿ ಅಡುಗೆ ಮನೆ.
ಡ್ರೈನೇಜ್ ಬೇರೆ ಸರಿ ಇಲ್ಲ.
ಡ್ರೈನೇಜ್ ನೋಡಿದ್ವಿ, ಈಗಾಗಲೇ ನಮ್ಮ ಎಸ್ಟಿಮೇಷನ್ ಮಾಡಿಸಿ ಅದಕ್ಕೆ ಅದನ್ನು ಕೂಡ ಅದು ಅಪ್ರೂವಲ್ ತೊಗೊಂಡು ಕೆಲಸನ ಶುರು ಮಾಡ್ತೀವಿ.
ಇಲ್ಲ, ಕಟ್ಬಿಟ್ಟು ಡ್ರೈನೇಜ್ ಒಡೆದೋಗಿ.
UGD ಸಂಬಂಧಪಟ್ಟಂಗೆ ರಸ್ತೆನೂ ಕೂಡ ನೋಡಿದ್ವಿ, ಡ್ರೈನೇಜ್ ಒಡೆದೋಗಿತ್ತು, ಅದನ್ನು ಕೂಡ ಶೀಘ್ರದಲ್ಲೇ ಕೆಲಸ ಶುರು ಮಾಡ್ತೀವಿ ಸರ್. ಈಗಾಗಲೇ ಮತ್ತು ವಸತಿ ಶಾಲೆಗಳು ಕೂಡ ನಾವು ಮುಖ್ಯಮಂತ್ರಿಗಳ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಮನವಿಯನ್ನು ಮಾಡಿದ್ವಿ. ನಮ್ಮ ಹಾಸನ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ 2 ವಸತಿ ಶಾಲೆ ಬೇಕು ಅಂತ ಅವರಿಗೆ ಕೂಡ ಮನವಿ ಮಾಡಿದ್ವಿ. ಶೀಘ್ರದಲ್ಲೇ ಏನೋ ಒಂದು ನಿರೀಕ್ಷೆ ಇದೆ, ಬಡ್ಜೆಟಲ್ಲಿ ನಾಳೆ ಒಂದು ಬರುವ ಬಡ್ಜೆಟಲ್ಲಿ ಅದನ್ನು ಬಿಡುಗಡೆ ಮಾಡುವಂಥ ಇದಾಗುತ್ತೆ. ಮತ್ತು ನಗರಸಭೆಗೂ ಕೂಡ 500 ಕೋಟಿ ಏನು ಮತ್ತು 25 ಹಳ್ಳಿ ಸೇರ್ಪಡೆ ಮತ್ತು ಒಳಗೊಂಡಂತೆ ಇನ್ನೂ 17 ಹಳ್ಳಿ ಸೇರ್ಪಡೆ ಆಗಿದೆ. ಅದಕ್ಕೂ ಕೂಡ ಎಲ್ಲೋ ನಿರೀಕ್ಷೆ ಇದೆ. 500 ಕೋಟಿ ನಮಗೆ ಹಾಸನ ಏನು ಮಹಾನಗರ ಪಾಲಿಕೆ ಅಂತ ಏನು ಮೇಲ್ದರ್ಜೆಗೆ ಏರಿಸಿದ್ದಾರೆ, ಅದಕ್ಕೂ ಕೂಡ 500 ಕೋಟಿ ಹಣ ಬಿಡುಗಡೆ ಮಾಡ್ತಾರೆ ಅಂತ ಒಂದು ನಿರೀಕ್ಷೆಯಲ್ಲಿದೆ.